ಎಲ್ರಿಗೂ ಜೈ ಜಿನೇಂದ್ರ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಈ ತಿಂಗಳ 22ರಿಂದ ಶುರು ಮಾಡ್ತಾ ಇದ್ದಾರೆ. ಸಮಸ್ತ ಭಟ್ಟಾರಕರ ಆದೇಶದಂತೆ ಇಡೀ ಕರ್ನಾಟಕದಲ್ಲಿರೋ ಎಲ್ಲ ಜೈನ ಬಾಂಧವರು ಅವರ ಧರ್ಮ, ಜಾತಿ ಮತ್ತು ಉಪಜಾತಿಗಳ ಬಗ್ಗೆ ಗಮನವಿಟ್ಟು ಅಪ್ಲಿಕೇಶನ್ ಫಿಲ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಉಪಜಾತಿಗಳು 32 ಉಪಜಾತಿಗಳಿದೆ. ಅದರಲ್ಲಿ ಅವರು ಕೇಳುವಂಥ 60 ಪ್ರಶ್ನೆಗಳಲ್ಲಿ ನಮ್ಮದು 8ನೇ ಪ್ರಶ್ನೆನ ತಾವೆಲ್ಲ ಗಮನ ಇಟ್ಟು ಕೇಳಬೇಕು. 8ನೇದರಲ್ಲಿ ಧರ್ಮ ಯಾವುದು ಅಂತ ಕೇಳ್ತಾ ಇದ್ದಾರೆ. ಅದರಲ್ಲಿ ಜೈನ ಧರ್ಮ ನಂಬರ್ 4 ಬರುತ್ತೆ ಜೈನರದು. ಜಾತಿ ಅಂತ ಬಂದಾಗ ಜೈನ ಅಂತ ದಯವಿಟ್ಟು ಬರೀರಿ. ಉಪಜಾತಿಗಳು ಬಂದಾಗ ಜೈನ ದಿಗಂಬರ, ಜೈನ ಚತುರ್ಥ ಅಥವಾ ಜೈನ ಕಾಸಾರು, ಜೈನ ಬೋಗಾರು. ಈ 32 ಲಿಸ್ಟ್ ಏನಿದೆ ಅದರಲ್ಲಿ ಯಾವುದಾದ್ರೂ ನಿಮ್ಮದಾಗಿದ್ದಾಗ ಅದ್ರ ಪಕ್ಕದಲ್ಲಿ ಜೈನರು ಅನ್ನೋದನ್ನು ಸೇರಿಸಿ ನೀವು ಫಿಲ್ ಮಾಡಿ. ಇದನ್ನು ನೀವೆಲ್ಲ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಧನ್ಯವಾದ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ.
ನಾನು ಕರ್ನಾಟಕ ಸರ್ಕಾರದಿಂದ ಸಮೀಕ್ಷೆ ಮಾಡಲು ಬಂದಿದ್ದೀನಿ ಮೇಡಮ್. ನಿಮ್ಮದು ಯಾವುದು ಧರ್ಮ ಮೇಡಮ್?
ಜೈನ್.
ಜೈನ ಧರ್ಮ. ಜಾತಿ ಯಾವುದು ಮೇಡಮ್?
ಜೈನ್.
ಜೈನ. ಉಪಜಾತಿ?
ಜೈನ್.
ಜೈನನಾ? ಸರಿ, ಆಯಿತು ಮೇಡಮ್, thank you.
ನಿಲ್ಲಿ, ಒಂದು ನಿಮಿಷ ನಿಲ್ಲಿ ಮೇಡಮ್.
ಹಾಂ.
ತಾವು ಹೇಳ್ತಾ ಇದ್ದೀರಾ ಧರ್ಮ ಜೈನ ಅಂತ ಹೇಳಿದರೆ ಅದು ಸರಿ ಇದೆ ಮೇಡಮ್.
ಅಂತ ಹೇಳಿದ್ದಾರೆ. ಹಾಂ ಹಾಂ,
ಜಾತಿ ಅಂತ ಕೇಳ್ತಾ ಇದ್ದಾರೆ, ತಾವು ದಯವಿಟ್ಟು ಹೇಳಬೇಕು. ಜಾತಿ ಅನ್ನೋ ವಿಷಯ ಬಂದಾಗ ಜೈನ ಅಂತ ಹೇಳಿ, ಉಪಜಾತಿ ಅಂತ ಬಂದಾಗ ತಮ್ಮ ಯಾವುದು ಉಪಜಾತಿ ಇದೆ, ನೀವು ಪುರೋಹಿತರಾಗಿರೋದ್ರಿಂದ ನಿಮ್ಮ ಪಕ್ಕದಲ್ಲಿ ಜೈನ ಪುರೋಹಿತ ಅನ್ನೋದನ್ನ ಹಾಕೊಳ್ಳಿ ಮೇಡಮ್.
ಇದು ಉಪವಿತ ಅಂತ. ಸರಿ
ಯಾವುದೇ ಕಾರಣಕ್ಕೂ ತಾವು ಈ ತರ ಸೈನ್ ಮಾಡೋದಿಕ್ ಮುಂಚೆ ನೋಡಿ ಹಿಂದು ಮುಂದೆ ನೋಡ್ಕೊಂಡ್ ಬಿಡ್ತಾರೆ. ಅವರು ಜೈನ ಅನ್ನೋದನ್ನ ಬರ್ದಿರೋದನ್ನ ನೋಡಿ ನೀವು ಸೈನ್ ಹಾಕ್ಬೇಕು, ಹಾಗೆ ಸೈನ್ ಹಾಕ್ಬಾರ್ದು. ದಯವಿಟ್ಟು ಕ್ಷಮಿಸಿ ಮೇಡಮ್.
ಆಯಿತು ಮೇಡಮ್, ಆಯಿತು. ನಮಸ್ತೆ ಮೇಡಮ್, ನಾವು ಕರ್ನಾಟಕ ಸರ್ಕಾರದಿಂದ ಸಮೀಕ್ಷೆ ಮಾಡೋಕ್ಕೆ ಬಂದಿದ್ದೀವಿ.
ನಮಸ್ತೆ. ಹೌದಾ?
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಪದ್ಮಶ್ರೀ ಅಂತ.
ಹಾಂ, ನಿಮ್ಮದು ಧರ್ಮ ಯಾವುದು ಮೇಡಮ್?
ನಮ್ಮದು ಜೈನ ಧರ್ಮ.
ಜೈನ ಧರ್ಮನಾ?
ಹ್ಞೂ, ಜಾತಿನೂ ಅದೇ ಬರುತ್ತೆ.
ಜಾತಿ ಯಾವುದು ಮೇಡಮ್?
ಹ್ಞೂ, ಬರುತ್ತೆ.
ಜಾತಿನೂ ಜೈನನೇ ಬರುತ್ತೆ. ಹಾಂ, ಉಪಜಾತಿ ಗೊತ್ತಿದೆಯಾ ಮೇಡಮ್?
ಇದೆಲ್ಲ ನಮಗೆ ಗೊತ್ತಿಲ್ಲ, ಇದೆಲ್ಲ ನಮ್ಮ ಯಜಮಾನ್ರೇ ಹೇಳಬೇಕು.
ಹಾಂ, ಹೌದಾ?
ಹಾಂ,
ಸರಿ, ನಾನೆಲ್ಲ ಟಿಕ್ ಮಾಡ್ಕೊಂಡು ಹಾಕ್ಕೊಂಡು ಮಾಡ್ಕೊಳ್ತೀನಿ. ಇದು ಕೊಂಚ ಸೈನ್ ಮಾಡ್ಬೇಕು ನೀವು. ಕೊಂಚ ಸೈನ್ ಮಾಡಿಬಿಡ್ತೀರಾ ಮೇಡಮ್?
ಆಯಿತು
Thank you madam, ಬರ್ತೀವಿ ನಾವು.
ಆಯಿತು ಆಯಿತು.
ಸರಿ, ಮನೆ ಮುಗೀತು. ಹಾಂ, ಹೋಗೋಣ ಸರ್ ನಾವಿಲ್ಲಿಂದ.
ನಿಲ್ಲಿ ಮೇಡಮ್ ಒಂದು ನಿಮಿಷ.
ಹಾಂ, ಹೇಳಿ ಮೇಡಮ್. ಹ್ಞೂ ಹ್ಞೂ, ಹೌದು ಮೇಡಮ್.
ಮೇಡಮ್, ಸಮೀಕ್ಷೆಗೆ ಬಂದಿದ್ರಾ? ಓ, ಎಲ್ಲ ಹೇಳಿದ್ರಾ ಮೇಡಮ್?
ಸರಿ. ಹಾಂ ಹಾಂ,
ಅವರು ಎಲ್ಲನೂ ಸರಿಯಾಗಿ ಫಿಲ್ ಮಾಡ್ಕೊಂಡಿದ್ದೀರಾ ಮೇಡಮ್?
ಕೊಟ್ಟಿದ್ದಾರೆ. ಹೌದು ಮೇಡಮ್, ಹೌದು.
ಒಂದು ನಿಮಿಷ ಮೇಡಮ್, ಇದೆಲ್ಲ ಏನು ಖಾಲಿ ಖಾಲಿ ಇದೆಯಲ್ಲ ಮೇಡಮ್?
ಇಲ್ಲ, ಅವರು ಹೇಳಿ ಮಾಡ್ಕೊಳ್ತೀನಿ ಅಂತ.
ಓ, ಅವ್ರು ಸಹಿನೂ ಮಾಡಿಬಿಟ್ಟಿದ್ದಾರಲ್ಲ ಮೇಡಮ್.
ಹೌದು ಮೇಡಮ್.
ಓ, ಒಂದು ನಿಮಿಷ ತಡೀರಿ ಮೇಡಮ್.
ಏನು ಮೇಡಮ್?
ಮೇಡಮ್, ಸಮೀಕ್ಷೆಗೆ ಬಂದಿದ್ರು, ತಾವೆಲ್ಲ ಅದಕ್ಕೂ ಉತ್ತರ ಕೊಟ್ಟಿದ್ದೀರಾ.
ಹೌದು ಹೌದು,
ತಾವು ಯಾವ ಧರ್ಮದವರು ಮೇಡಮ್?
ನಾವು ಜೈನ ಧರ್ಮದವರು.
ಯಾವ ಜಾತಿಗೆ ಬರ್ತೀರಾ ಮೇಡಮ್? ಮೇಡಮ್, ಧರ್ಮದಲ್ಲಿ ನೀವು ಜೈನ ಧರ್ಮ ಅಂತ ಹೇಳಿದ್ದೀರಾ, ಸರಿ ಇದೆ.
ಹೌದು. ಹಾಂ,
ಜೈನ ಜಾತಿಯಲ್ಲಿ ಮೇಡಮ್ ಜೈನದ್ದು ಜೈನ ತಾನೇ ಬರ್ಕೊಳ್ಬೇಕು ಮೇಡಮ್. ನೀವು ಬರ್ಕೊಳ್ಬೇಕಾದ್ರೆ ಅದನ್ನೇ ಬರ್ಕೊಳ್ಬೇಕು ಮೇಡಮ್.
ಆಯಿತು ಮೇಡಮ್.
ಉಪಜಾತಿನ ನೀವು ಬಿಟ್ಟೇ ಬಿಟ್ಟಿದ್ದೀರಾ, ಉಪಜಾತಿ ಹೆಸರೇ ಹೇಳಿಲ್ಲ ಮೇಡಮ್.
ಹೌದು
ನೀವು ಯಾವ ಉಪಜಾತಿಗೆ ಬರ್ತೀರಾ? ಜೈನರಲ್ಲಿ ಉಪಜಾತಿಗಳಲ್ಲಿ 32 ಉಪಜಾತಿಗಳಿದೆ.
ಹೌದು ಹೌದು ಹೌದು,
ಅದರಲ್ಲಿ ಬೋಗಾರು ಮತ್ತು ಚತುರ್ಥ, ಪಂಚಮ ಹೀಗೆಲ್ಲ ಇದೆ. ಅದರಲ್ಲಿ ಯಾವ್ದು ಬರ್ತೀರಾ ಮೇಡಮ್ ನೀವು?
ನಾವು ಬೋಗಾರಿಗೆ ಬರ್ತೀವಿ.
ಹಾಂ ನೋಡಿ ಮೇಡಮ್, ದಯವಿಟ್ಟು ಜೈನ ಬೋಗಾರು ಅಂತ ಇದನ್ನು ಬರ್ಕೊಳ್ಳಿ.
ಆಯಿತು. ಹ್ಞೂ, ಆಯಿತು.
ನೀವು ಯಾವುದೇ ಕಾರಣಕ್ಕೂ ಮೇಡಮ್ ನೀವು ಇದನ್ನೆಲ್ಲ ಫಿಲ್ ಮಾಡ್ದಂಗೆ ಇಲ್ಲಿ ಕೊನೆಯಲ್ಲಿ ಸೈನ್ ಹಾಕಬೇಡಿ.
ಹಾಂ,
ಸೈನ್ ಆಗೋ ಅವಸರ ಇದ್ದರೆ ಅಟ್ಲೀಸ್ಟು ಈ 8, 9, 10 ಈ 3 ಕಾಲಮನ್ನು ದಯವಿಟ್ಟು ನೀವು ನೋಡಿ ಇದು ಸರಿ ಇದೆ ಅಂತ ಆದಮೇಲೆ ಸಹಿ ಮಾಡಿ ಮೇಡಮ್.
ಓಕೆ ಓಕೆ,
ಅದು ತಾವು ಅಷ್ಟೇ ಮೇಡಮ್, ಇದನ್ನು ನೀವೇ ಬರ್ಕೊಳ್ಬೋದು ಅಂತ ಏನೋ ಬರೆದು ಬಿಡಬೇಡಿ.
ಆಯಿತು ಆಯಿತು ಆಯ್ತು ಆಯ್ತು.
ಯಾವುದೇ ರೀತಿನೂ ಮೇಡಮ್ ಈ ಧರ್ಮ, ಜಾತಿ, ಉಪಜಾತಿ ಈ ಮೂರನ್ನ ಸರಿಯಾಗಿ ತಾವು ಬರೀದೆ ಸೈನ್ ಹಾಕಬೇಡಿ ನೀವು.
ಖಂಡಿತ.
ಮೇಡಮ್ ಅವ್ರು ಹೇಳ್ದೆ ನೀವು ಸೈನ್ ತಗೊಳ್ಬೇಡಿ ಮೇಡಮ್.
ಆಯಿತು ಆಯ್ತು
ನೀವು ಈ ಥರ ಮಾಡಿದ್ರೆ ಕಷ್ಟ ಆಗುತ್ತೆ. 60 ಪ್ರಶ್ನೆಗಳಿದೆ ಅಂತ ನೀವೇ ಬರ್ಕೊಂಡ್ಬಿಟ್ರೆ ಎಲ್ಲರಿಗೂ ತೊಂದರೆ ಆಗುತ್ತೆ ಮೇಡಮ್.
ಆಯಿತು ಆಯಿತು
ಖಂಡಿತ ಇದನ್ನು ನೀವು ಸೈನ್ ಅವ್ರ ಹತ್ರ ಖಾತ್ರಿ ಮಾಡಿ ಸೈನ್ ತಗೊಳ್ಬೇಕು ಮೇಡಮ್.
ಆಯ್ತು ಆಯಿತು ಆಯಿತು.
Thank you. ಹಾಂ, ನೀವು ನೋಡಿದ್ರಲ್ಲ ಯಾವ ಥರ ತೊಂದರೆ ಆಗುತ್ತೆ ಅಂತ. 60 ಪ್ರಶ್ನೆ ಇದೆ, ನೀವೇ ಬರ್ಕೊಳ್ಳಿ ಅಂತ ಬಿಟ್ಬಿಟ್ರೆ ಅವ್ರು ಏನು ಬೇಕಾದರೂ ಬರ್ಕೋಬೋದು. ಜೈನ ಇರೋ ಕಡೆ ಹಿಂದೂ ಬರ್ಕೋಬೋದು, ಮುಸ್ಲಿಂ ಬರ್ಕೋಬೋದು, ಕ್ರೈಸ್ಟ್ ಅಂತ ಬರ್ಕೋಬೋದು. ಅದನ್ನು ನಾವು ಖಾತ್ರಿ ಪಡಿಸ್ಕೊಂಡು ನಮ್ಮದು ಜಾತಿ, ಧರ್ಮ ಮತ್ತು ಉಪಜಾತಿನ ಮೂರನ್ನೂ ಖಾತ್ರಿ ಮಾಡಿ ಸೈನ್ ಹಾಕ್ತೀರಾ ಅಲ್ವಾ? ಇದನ್ನು ಮರಿಬೇಡಿ, ದಯವಿಟ್ಟು ನೆನ್ಪಿಟ್ಕೊಳ್ಳಿ.